ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸರ್ವ ಶಾಲಾ ಕಾಲೇಜು ಮಕ್ಕಳಿಗೆ, ಸಂಘ ಸಂಸ್ಥೆಯವರಿಗೆ, ವಿಶೇಷವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಈ ತಾಯಂದ್ರಿಗೆ ಹಾಗೂ ಶಿವಮೊಗ್ಗದ ಓಪನ್ ಮೈಂಡ್ ಶಾಲೆ, ದಾವಣಗೆರೆಯ sir M V P U ಕಾಲೇಜಿನ ಮಕ್ಕಳು, ಅವರಿಗೂ ಕೂಡ ಅವರಿಗೂ ಕೂಡ ಅತ್ಯಂತ ಗೌರವವಾದಂಥ ಆ, ಸ್ವಾಗತವನ್ನು ಬಯಸ್ತದೆ. ಸುಮಾರು ಇನ್ನೂರ ಅರವತ್ತು ಕಿಲೋಮೀಟರ್ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರನ್ನ ನಾವು ಗೌರವಿಸಬೇಕಾದ್ರೆ ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಕ್ಕಳು ಕೂಡ ಆ ಮಧ್ಯದಲ್ಲಿ ಎದ್ದೋಗದೆ, ಅಗೌರವವನ್ನು ತೋರದೆ, ನಾವೆಲ್ಲರೂ ಕೂಡ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಈ ಕಾರ್ಯಕ್ರಮ ಮುಗ್ದೋಗ್ತದೆ. ನೀವು ಈ- ಇದೆ ಲಘು ಉಪಹಾರದ ವ್ಯವಸ್ಥೆ ಇರ್ತದೆ. ಹಾಗಾಗಿ ಯಾರು ಕೂಡ ಎಚ್ಚರಿಕೆ. ಒಬ್ಬರು ನಮ್ಮಲ್ಲಿ ಮಾಜಿ ಸೈನಿಕರೊಬ್ಬರು ವಾಸಪ್ಪ ಅಂತ ಬಂದಿದ್ದಾರೆ. ಅವರು ಚಳಿ, ಮಳೆ, ಗಾಳಿ ಆ, ಅದನ್ನ ಲೆಕ್ಕಿಸದೇನೆ ಯೋಧರು ಇವತ್ತಿನ ದಿನ ಸೇನೆಯಲ್ಲಿ ಕಾರ್ಯ ನಿರತರಾಗಿದ್ದಾರೆ.
ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕನೇ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪಕ್ಕ ನದಿ ತಟದ ತುಂಗಭದ್ರಾ ರತಿಯ ಕಾರಿಡಾರ್ ಹರಿಹರ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಪರ್ಯಾವರಣ ಟ್ರಸ್ಟ್ ರಿ ಶಿವಮೊಗ್ಗ ನಿರ್ಮಲಾ ತುಂಗಭದ್ರಾ ಅಭಿಯಾನ ಕರ್ನಾಟಕ ಬೃಹತ್ ಜಲಜಾಗೃತಿ ಜನಜಾಗೃತಿ ಪಾದಯಾತ್ರೆ ಹಾಗೂ ತುಂಗಭದ್ರಾ ಅಭಿಯಾನ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಆ ಎಲ್ಲ ಯುವಕ ಯುವತಿಯರನ್ನ ಕರ್ಕೊಂಡು ನಾವು ಹರಿಹರ ದೇವಸ್ಥಾನಕ್ಕೆ ಹೋದಿವಿ. ಹರಿಹರ ದೇವಸ್ಥಾನ ನೋಡಿದ ತಕ್ಷಣ ಬಹಳ ಖುಷಿ. ವರ್ಷಗಳ ಹಿಂದೆ ಚಾಲುಕ್ಯರು, ಹೊಯ್ಸಳರು, ಕದಂಬರು ಕಟ್ಟಿರುವಂತಹ ದೇವಸ್ಥಾನ ಅದು. ಆ ದೇವಸ್ಥಾನವನ್ನ ದರ್ಶನ ಮಾಡ್ಕೊಂಡು ನದಿಗೆ ಹೋಗಬೇಕು ಅಂತ ಹೋದ್ರೆ ಅಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಷ್ಟೊಂದು ಹೊಲಸು, ಗಬ್ಬು ವಾಸನೆ. ಅಲ್ಲಿ ದೇವಸ್ಥಾನ ಹತ್ತಿರ ನೋಡಿದ್ರೆ ಅಲ್ಲಿ ನದಿನೇ ಕಾಣ್ತಾ ಇರಲಿಲ್ಲ. ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದಾಗ ನಮಗೆ ಶಾಕ್ ಆಯ್ತು. ಇದು ಈ ತುಂಗಭದ್ರ ನದಿಯ ಅಂತೇಳಿ ನಮಗೆ ನದಿನ ಅನ್ನೋದನ್ನೇ ಡೌಟ್ ಆಯ್ತು. ಆವಾಗ ನಾವು ಸಂಕಲ್ಪ ಮಾಡಿದೀವಿ, ಈ ನದಿಯನ್ನು ಸ್ವಚ್ಛತೆ ಮಾಡಬೇಕು.
ಈ ಒಂದು ಕಾರ್ಯಕ್ರಮವನ್ನು ಶ್ರೀ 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 ವಚನಾನಂದ ಮಹಾಸ್ವಾಮಿಗಳು, ಪಂಚಮಸಾಲಿ ಜಗದ್ಗುರು ಪೀಠ ಹರಿಹರ ಹಾಗೂ ಶ್ರೀ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಕಾಗಿನೆಲೆ ಕನಕಗುರು ಪೀಠ ಬೆಳ್ಳುಡಿ ಇವರ ಸಾನ್ನಿಧ್ಯದಲ್ಲಿ ಹಾಗೂ ಹರಿಹರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಬಿಪಿ ಹರೀಶ್, ಸ್ವಾಗತ ಸಮಿತಿ ಅಧ್ಯಕ್ಷರು ನಿರ್ಮಲಾ ತುಂಗಭದ್ರಾ ಅಭಿಯಾನ ಹರಿಹರ ಇವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಶ್ರೀ ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆ ಜಿಲ್ಲಾ ಸಂಸದರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಎಸ್ ರಾಮಪ್ಪ ಮಾಜಿ ಶಾಸಕರು ನಂದಿಗಾವಿ ಶ್ರೀನಿವಾಸ್ ಕಾಂಗ್ರೆಸ್ ಯುವ ಮುಖಂಡರು ಉದ್ಘಾಟನೆ ಮತ್ತು ಬಾಗಿನ ಸಮರ್ಪಣೆ ಕಾರ್ಯಕ್ರಮವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಹರಿಹರ ಶ್ರೀಮತಿ ಕವಿತಾ ಮಾರುತಿ ಬೇಡರ್ರವರು, ನಗರಸಭೆ ಅಧ್ಯಕ್ಷರು ಹರಿಹರ ಹಣವಾಡಿ ವೀರೇಶ್ ಎಚ್ಎಂ ಮಾಜಿ ದಾವಣಗೆರೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಾಗೂ ಶ್ರೀ ಚಂದ್ರಶೇಖರ್ ಪೂಜಾರ್, ಬಿಜೆಪಿ ಯುವ ಮುಖಂಡರು ಹರಿಹರ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ಶ್ರೀ ಟಿ ಎಂ ಗಂಗಾಧರ ಸ್ವಾಮಿ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಶ್ರೀಮತಿ ಉಮಾ ಪ್ರಶಾಂತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದಾವಣಗೆರೆ ಇವರು ಉಪಸ್ಥಿತರಿದ್ದರು. ಹಾಗೂ ಇನ್ನಿತರ ಎಲ್ಲ ಮುಖಂಡರು ಈ ಒಂದು ನಿರ್ಮಲ ಅಭಿಯಾನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಹಾಗೂ ಹಲವು ಕಾಲೇಜುಗಳ ಜಾತಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕ್ಯಾಮರಾಮ್ಯಾನ್ ಮಹಮ್ಮದ್ ಗೌಸ್ ಜೊತೆ ವರದಿ L Tippesh, Karnataka Power News one channel, Harihara.
ಇನ್ನೊಬ್ಬ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸರ್ವೋದಯ ಮಠ ಇವರನ್ನು ಕೂಡ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ವೇದಿಕೆಯಲ್ಲಿರೋರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಾರೆ. ಹಾಗೂ ಹರಿಹರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಬಿ ಪಿ ವಹಿಸಿದ್ದಾರೆ, ಅವ್ರಿಗೂ ಕೂಡ ಅಭಿಯಾನದ ಪರವಾಗಿ ಸ್ವಾಗತ. ನಿರ್ಮಲ ತುಂಗಭದ್ರಾ ಅಭಿಯಾನದ ರಾಷ್ಟ್ರೀಯ ಸ್ವಾಭಿಮಾನಿ ಆಂದೋಲನದ.
ಇಡೀ ದೇಶಾದ್ಯಂತ ಭಾರತೀಯರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನ. ಇದು ಬರೀ ತುಂಗಭದ್ರೆ ಅಲ್ಲ, ನಮ್ಮ ದೇಶದ ಎಲ್ಲ ನದಿ ಪಾತ್ರಗಳ ಒಂದು ಜನರಿಗೆ ಜನರಿಗೆ ತಿಳುವಳಿಕೆ ಮೂಡ್ತಕ್ಕಂಥ ಈ ಕಾರ್ಯಕ್ರಮ ನನಗೆ ತುಂಬ ಹೆಮ್ಮೆ ತಂದಿದೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಒಂದು ಅಭಿಯಾನದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸೋದ್ರ ಮೂಲಕ ನರೇಂದ್ರ ಮೋದಿಜಿಯವರು ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋದ್ರಿಂದ ನಾನು ದಾವಣಗೆರೆ ಜಿಲ್ಲಾ ಪಂಚಾಯತ್ನಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾನು ಶ್ರೀಗಳವರ ಒಂದು ಅಪ್ಪಣೆ ಪಡೆದು ತಮ್ಮೆಲ್ಲರ ಅನುಮತಿಯನ್ನು ಪಡೆದು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಸೇರ್ಲಿಕ್ಕೆ ಒಂದು ಉದ್ದೇಶ ಇದೆ. ನೀವೇನು ಇಲ್ಲಿ ಕುಳಿತಿದ್ರಲ್ಲ ಈ ಸ್ಥಾನ, ಇದು ಇದಕ್ಕೆ ತುಂಗಾರತಿ ತಟ ಅಂತ ಕರೀತಾರೆ. ನಾಲ್ಕೈದು ವರ್ಷಗಳ ಹಿಂದೆ ನೀವು ಈ ಸ್ಥಳದಲ್ಲಿ ಬರುವ ಹಾಗಿರ್ಲಿಲ್ಲ. ಏನು ಕೂತ್ಕೊಂಡಿದ್ದೀರಲ್ಲ, ನಾವು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಹರಿಹರ ಪಂಚಮಸಾಲಿ ಪೀಠದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ಸುಮಾರು ಇಪ್ಪತ್ತೈದು ದೇಶದ ಯುವಕ ಯುವತಿಯರು ಬಂದಿದ್ರು. ಆವಾಗ ನಮಗೂ ಕೂಡ ಹರಿಹರ ಹೊಸದು.